ಕಾನೂನಿನ ಬಗ್ಗೆ ಅರಿವು ಇರೋರಿಗೆಲ್ಲರಿಗೂ ಕೂಡ ಗೊತ್ತಿದೆ, ನಿನ್ನೆ ಸಲ್ಲಿಸಿದ್ದು ಚಾರ್ಜ್ ಶೀಟ್ ಅಲ್ಲ, ಅದು ಒಂದು ಕಂಪ್ಲೇಂಟ್ ರಿಪೋರ್ಟ್. ಮೊದಲು ಎಫ್ ಐ ಆರ್ ಆಗುತ್ತೆ, ಎಫ್ ಐ ಆರ್ ಆದ್ಮೇಲೆ ಇನ್ವೆಸ್ಟಿಗೇಷನ್, ಇನ್ವೆಸ್ಟಿಗೇಷನ್ ಆದ್ಮೇಲೆ ಚಾರ್ಜ್ ಶೀಟು. ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಜನರ ಹೆಸರುಗಳನ್ನು ಹೇಳಿರ್ತಾನೆ. ಆ ಕುರಿತಾದಂಥ ಮಾಹಿತಿಗಳು ಕೂಡ ನಿನ್ನೆ ಕೊಟ್ಟಂತಹ ವರದಿಯಲ್ಲಿ ಇರ್ತದೆ. ಒಂದು ಎರಡೂವರೆ ತಿಂಗಳಾದ ನಂತರ ಅವನು ತದ್ವಿರುದ್ಧ ತದ್ವಿರುದ್ಧ ಹೇಳಿಕೆಯನ್ನು ಕೊಡ್ತಾನೆ. ಏನಂತ ಹೇಳಿದ್ರೆ, ನಾನು ಶವಗಳನ್ನು ಹೂತೆ ಹಾಕಿಲ್ಲ ಅಂತ ಹೇಳ್ಬಿಡ್ತಾನೆ. ಯಾಕೆ ಅವನು ಉಲ್ಟಾ ಹೇಳಿದ, ತದ್ವಿರುದ್ಧ ಹೇಳಿಕೆ ಕೊಟ್ಟ ಕೊಟ್ಟ ತಿರುಚಿ ಹೇಳಿಕೆ ಕೊಟ್ಟ? ಅವನಿಗೆ ಏನು ಭಯ ಕಾಡ್ತಾ ಇತ್ತು? ಯಾವ ಯೋಜನೆ, ಅಭಿವೃದ್ಧಿ ಯೋಜನೆಯ ಮುಖಾಂತರ ಅವನು ಹೋಗಿ ಉಲ್ಟಾ ಹೊಡ್ಸಕ್ ಹೇಳಿದ್ರು? ಅವನ ಹೆಂಡತಿಗೆ ಹೆದರ್ಸಿದ್ರು, ಜೈಲಿಗೆ ಹೋಗಿ ಯಾರು ಹೆದರ್ಸಿದ್ರು, ಎಸ್ ಐ ಟಿ ಒಳಗೆ ಯಾರು ಹೆದರ್ಸಿದ್ರು, ಅವೆಲ್ಲವೂ ಬರಬೇಕು. ಸುಳ್ಳು ವರದಿಗಳನ್ನ ದಯವಿಟ್ಟು ಮಾಡೋದಕ್ಕೊಂದು ಇತಿಮಿತಿ ಇರ್ತದೆ, ಅರ್ಥ ಮಾಡ್ಕೊಳ್ಳಿ ಟಿವಿ ಚಾನೆಲ್ಗಳೇ. ನಾಲ್ಕು ಸಾವಿರ ಪೇಜು, ನಾಲ್ಕು ಸಾವಿರ ಪೇಜು ಅಂತಿರಲ್ಲ, ನಾಲ್ಕು ಅಕ್ಷರ ಏನಾದ್ರೂ ಫಾರಿನ್ ಫಂಡ್ ಬಂದಿದೆ ಅಂತ ಒಬ್ಬನಾದ್ರೂ ತೋರಿಸ್ಲೇಬೇಕು. ಎಲ್ಲರೂ ಗಮನಿಸ್ತಾ ಇದ್ದಾರೆ ಇದನ್ನ. ಎಸ್ ಐ ಟಿನ ನಾವೇ ಪ್ರತಿಯೊಬ್ರು ಕೂಡ ಅದನ್ನ ಮೇಲೆ ಕಣ್ಣಿಟ್ಟಿದ್ದಾರೆ. ಅದು ಎಸ್ ಐ ಟಿ ಅವ್ರಿಗೂ ಕೂಡ ಗೊತ್ತಿದೆ, ಗೊತ್ತಿಲ್ಲ ಅಂದ್ರೂ ಕೂಡ ಅರ್ಥ ಮಾಡ್ಕೋಬೇಕು ಎಸ್ ಐ ಟಿ ಅವರು. ನಿನ್ನೆ S I T special investigation team Dharmasthala ಪ್ರಕರಣಗಳು crime number thirty nine oblique two thousand twenty five Dharmasthala police ಠಾಣೆ ಈ ಕುರಿತಾಗಿ ಎಸ್ ಐ ಟಿ ಒಂದು ವರದಿಯನ್ನು ನಿನ್ನೆ ಬೆಳ್ತಂಗಡಿಯ ಮಾನ್ಯ ನ್ಯಾಯಾಲಯಕ್ಕೆ, ಜೆ ಎಮ್ ಎಫ್ ಸಿ ಮ್ಯಾ ನ್ಯಾಯಾಲಯಕ್ಕೆ ಒಂದು ವರದಿಯನ್ನು ಸಲ್ಲಿಸಿದೆ. ಅದರ ಕುರಿತಾಗಿ ಅನೇಕ ಕೆಲವೊಂದಿಷ್ಟು ಯಥಾವತ್ತಾಗಿ ಸುಳ್ಳು ಸುದ್ದಿಗಳು ಟಿ ವಿ ಚಾನೆಲ್ಗಳಲ್ಲಿ ಹಬ್ಬಿಸ್ತಾ ಇದ್ದಾರೆ. ನಾನೇನೋ ಬೇಡ ಬಿಡು ಅದು, ಯಾಕಂದರೆ ನಮಗದು ರೂಢ ಆಗಿಬಿಟ್ಟಿದೆ. ಈ ಸುಳ್ಳು ಸುದ್ದಿ ಅನ್ನೋದು ಕೇಳಿ ಕೇಳಿ ರೂಢ ಆಗಿದೆ. ಅದ್ರ ಬಗ್ಗೆ ಬಿಡು, ಇಗ್ನೋರ್ ಮಾಡಿದರೆ ಆಯ್ತು ಅಂದರೂ ಕೂಡ ಸುಮಾರು ಜನ ಸ್ನೇಹಿತರು ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಕಾನೂನಿನ ಬಗ್ಗೆ ಅರಿವು ಇರೋರಿಗೆಲ್ಲರಿಗೂ ಕೂಡ ಗೊತ್ತಿದೆ, ನಿನ್ನೆ ಸಲ್ಲಿಸಿದ್ದು ಚಾರ್ಜ್ ಶೀಟ್ ಅಲ್ಲ, ಅದು ಒಂದು ಕಂಪ್ಲೇಂಟ್ ರಿಪೋರ್ಟ್. ಖಂಡಿತ ಅದು ಚಾರ್ಜ್ ಶೀಟ್ ಅಲ್ಲ. ಚಾರ್ಜ್ ಶೀಟ್ ಅಂದರೆ ಏನು ಅಂತ ಹೇಳಿದರೆ ಆರೋಪ ಪಟ್ಟಿ. ಆರೋಪ ಪಟ್ಟಿಯಲ್ಲಿ ಏನಿರ್ತದೆ? ಆರೋಪಿಗಳ ಬಗ್ಗೆ ಆರೋಪಗಳು ಇರ್ತದೆ. ಒಬ್ಬರು ಇರ್ಬೋದು, ಹತ್ತು ಜನ ಇರ್ಬೋದು, ನೂರು ಜನನೂ ಇರ್ಬೋದು. ಯಾರ್ಯಾರು ಯಾವ್ಯಾವ ಆರೋಪಿ ಏನು ಆರೋಪದ ಅಡಿಯಲ್ಲಿ ಯಾವ ಸೆಕ್ಷನ್ ಅಡಿಯಲ್ಲಿ ಪ್ರಕರಣ ಅವರ ಮೇಲೆ ದಾಖಲಾಗಿದೆ ಅನ್ನೋದನ್ನು ಅವರ ಒಂದು ಚಟುವಟಿಕೆಗಳಿದೆ, ಅದರ ಬಗ್ಗೆ ಇರ್ತದೆ. ಅದಕ್ಕೆ ಆರೋಪ ಪಟ್ಟಿ ಅಂತ ಇರ್ತದೆ. ಆರೋಪ ಪಟ್ಟಿ ಯಾವಾಗ ಸಲ್ಲಿಸ್ತಾರೆ ಅಂತ ಹೇಳಿದರೆ ನೋಡಿ, ನಮ್ಮ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ನಲ್ಲಿ ಅಪರಾಧಿಕ ನ್ಯಾಯ ವ್ಯವಸ್ಥೆಯಲ್ಲಿ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ ಅಂತ ಹೇಳ್ತಾರೆ ಅದಕ್ಕೆ. ಅದರಲ್ಲಿ ಯಾವುದೇ ಒಂದು ಇನ್ವೆಸ್ಟಿಗೇಷನ್ ಶುರು ಆಗೋದು ಎಫ್ ಐ ಆರ್ನಿಂದ. Any investigation begins from F I R ಮತ್ತು ಇನ್ವೆಸ್ಟಿಗೇಷನ್ ಎಂಡ್ ಆಗಿ ಚಾರ್ಜ್ ಶೀಟ್ ಸಲ್ಲಿಕೆ, ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಕೆ ಆದ ನಂತರ ಅದು ಇನ್ವೆಸ್ಟಿಗೇಷನ್ ಮುಗೀತದೆ. ಸಿ ಸಿ ನಂಬರ್ ಬಿಟ್ಕೊಡ್ತಾರೆ, ಅವಾಗ ಮುಗೀತದೆ. ಅಂದರೆ ಮೊದಲು ಎಫ್ ಐ ಆರ್ ಆಗುತ್ತೆ, ಎಫ್ ಐ ಆರ್ ಆದಮೇಲೆ ಇನ್ವೆಸ್ಟಿಗೇಷನು, ಇನ್ವೆಸ್ಟಿಗೇಷನ್ ಆದಮೇಲೆ ಚಾರ್ಜ್ ಶೀಟು. ಇನ್ವೆಸ್ಟಿಗೇಷನ್ ಮಾಡಬೇಕಾದ್ರೆ ಇದು ಎಫ್ ಐ ಆರ್ನೇ ತಪ್ಪು ಇದೆ, ಕೊಟ್ಟಂತಹ ದೂರೇ ತಪ್ಪಿದೆ ಅಂತ ಹೇಳಿದ್ರೆ ಬಿ ರಿಪೋರ್ಟ್ ಕೂಡ ಹಾಕ್ಬೋದು. ಆರೋಪಿಗಳು ಸಿಗಲಿಲ್ಲ ಅಂತ ಹೇಳಿದ್ರೆ ಸಿ ರಿಪೋರ್ಟ್ ಹಾಕ್ಬೋದು. ಒಂದು ಎಫ್ ಐ ಆರ್ಗಳಿಗೆ ಒಂದು ಎಫ್ ಐ ಆರ್ಗೆ ಮೂರು ದಾರಿ ಇದೆ. ಒಂದು ಬಿ ರಿಪೋರ್ಟ್ ಅಂದರೆ ಅದು ಸುಳ್ಳು, ಇನ್ನೊಂದು ಹೌದು ಕರೆಕ್ಟ್ ಇದೆ, ಆರೋಪಿಗಳು ಇವರು. ಒಂದು ವೇಳೆ ಆರೋಪಿಗಳು ಸಿಗಲಿಲ್ಲ ಅಂದರೆ ಸಿ ರಿಪೋರ್ಟ್. ಹೀಗಾಗಿ ನಿನ್ನೆ ಹಾಕಿದ್ದು ಏನು ಅಂತ ಹೇಳಿದರೆ ಅದು ಚಾರ್ಜ್ ಶೀಟ್ ಅಲ್ಲ, ಅದು ಇರುವುದು ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅಥವಾ ಕಂಪ್ಲೇಂಟ್ ರಿಪೋರ್ಟ್ ಅಂತಲೇ ಕರಿಬೋದು. ಕೆಲವೊಬ್ಬರು ಅದನ್ನು ಏನೋ ಮಧ್ಯಂತರ ವರದಿ ಅಂತ ಹೇಳ್ತಾ ಇದ್ದಾರೆ. ಮಧ್ಯಂತರ ವರದಿ ಅನ್ನೋಕ್ಕಿಂತ ಮಧ್ಯಂತರ ವರದಿ ಅನ್ನೋದು ಸಿ ಆರ್ ಪಿ ಸಿ ಆಗಲಿ ಬಿ ಎನ್ ಎಸ್ ಎಸ್ನಲ್ಲಿ ಆ ಟರ್ಮಿನ ಆ ಕಾನ್ಸೆಪ್ಟ್ ಇಲ್ಲ ನನಗನ್ಸಿದ ಮಟ್ಟಿಗೆ. ಯಾರಾದರೂ ಇದ್ರ ಬಗ್ಗೆ ಜಾಸ್ತಿ ಗೊತ್ತಿರೋರು ಹೇಳ್ಬೋದು. ಮಧ್ಯಂತರ ವರದಿ ಅನ್ನೋದು ಇರೋದಿಲ್ಲ ಕ್ರಿಮಿನಲ್ ಇನ್ವೆಸ್ಟಿಗೇಷನಲ್ಲಿ. ಮಧ್ಯಂತರ ವರದಿ ಅಂತ ಹೇಳಿದರೆ ಯಾವುದಾದ್ರೂ ಇಶ್ಯೂಸ್ಗಳ ಬಗ್ಗೆ, ಈಗ ಮಳೆ ಹಾನಿಯ ಬಗ್ಗೆ ಒಂದು ವರದಿ ಕೊಡಿ ಅಂತ ಹೇಳ್ತಾರೆ, ಅಥವಾ ರೈತರ ಆತ್ಮಹತ್ಯೆ ಬಗ್ಗೆ, ಅಥವಾ ಇನ್ನೇನು ಏನೇ ಬೇರೆ ಬೇರೆ ಸೋಷಿಯಲ್ ಇಶ್ಯೂಸ್ ಇರ್ತವೆ, ಸಾಮಾಜಿಕ ಇದನ್ನಿರ್ತದೆ, ಅದ್ರ ಬಗ್ಗೆ ಒಂದು ಮಧ್ಯಂತರ ವರದಿ, ಒಂದು ವರದಿ ಕೊಡಿ. ಈಗ ನಕಲಿ ದೇವಮಾನವನಿಗೆ ಯಾರು ಕಾಲು ಮುಗಿಯಕ್ಕೆ ಜನನೇ ಬರ್ತಾ ಇಲ್ಲ, ಯಾಕೆ ಎಲ್ಲರೂ ಬಂದು ಬಂದು ಕಾಲು ಮುಗಿರಿ ಕಾಲು ಮುಗಿರಿ ಅಂತ ಸಿಟಿ ಹೋಗಿ ಕರೀತಾ ಇದ್ದಾರೆ ಅಂತಲ್ಲ dharmasthala ದಲ್ಲಿ, ಅಂದರೆ ಯಾಕೆ? ಅದ್ರ ಬಗ್ಗೆ ಒಂದು ವರದಿ ಕೇಳಿದರೆ ಅದ್ರ ಬಗ್ಗೆ ಒಂದು ಮಧ್ಯಂತರ ವರದಿ ಕೊಡ್ಬೋದು. ಸೊ ಬೇರೆ ಬೇರೆ ಮಧ್ಯಂತರ ವರದಿ ಅದ್ರ ಬಗ್ಗೆ ಕೊಡ್ಬೋದು. ಬಟ್ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ನಲ್ಲಿ ಕ್ರಿಮಿನಲ್ ಕೇಸ್ ಆದಾಗ ತನಿಖೆ ಆಗಬೇಕಾದ್ರೆ ಮಧ್ಯಂತರ ವರದಿ ಅಂತನ್ನೋದು ಇರೋದಿಲ್ಲ ಯೂಶ್ವಲಿ. ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅಥವಾ ಒಂದು ಏನು ಕಂಪ್ಲೇಂಟ್ ರಿಪೋರ್ಟ್ ಅಂತ ಕೊಡ್ತಾರೆ. ಕಂಪ್ಲೇಂಟ್ ರಿಪೋರ್ಟ್ ಯಾಕೆ ಬಂತು ಇಲ್ಲಿ, ಏನದರ ಅವಶ್ಯಕತೆ ಇದೆ? ಚಾರ್ಜ್ ಶೀಟಿಗೂ ಮತ್ತು ಈ ಕಂಪ್ಲೇಂಟ್ ರಿಪೋರ್ಟಿಗೂ ಏನು ವ್ಯತ್ಯಾಸ ಅಂತ ಹೇಳಿದರೆ, ನಾನು ಇಷ್ಟು ಹೆಣಗಳನ್ನು ಹೂತಾಕಿದ್ದೀನಿ, ಇಂಥವ್ರು ಈ ಹೆಣಗಳನ್ನು ಹೂತಾಕೋದಕ್ಕೆ ಹೇಳಿದರು, ಆ ಹೆಣಗಳ ಸ್ವರೂಪ ಹೇಗಿತ್ತು, ಅತ್ಯಾಚಾರ ಮಾಡಿದ್ದು, ಕೊಲೆ ಮಾಡಿದ್ದಿತ್ತು, ಅದನ್ನೆಲ್ಲ ನಾನು ಅನಧಿಕೃತವಾಗಿ ಹೂತಾಕಿದ್ದೀನಿ ಅಂತೆಲ್ಲ ನಿರಂತರವಾಗಿ ಹೇಳ್ತಾ ಬರ್ತಾ ಇರ್ತಾನೆ. ಅದಕ್ಕಿಂತ ಮುಂಚೆ ಅವನು maheshshettythimarodi ಮನೆಗೆ ಬಂದು ಹೇಳ್ತಾನೆ, ನ ಕಂಟಿನ್ಯೂಸ್ ಆಗಿ ಕೂತ್ಕೊಂಡು ಹೀಗೀಗಂತ ಹೇಳ್ತಾನೆ. ಅದೆಲ್ಲವೂ ಕೂಡ ಈ ವರದಿಯಲ್ಲಿ ಇರ್ತದೆ. ಆನಂತರ One sixty four as per C R P C, ಹೊಸದಾಗಿ ಈಗ one eighty three B N S S ಪ್ರಕಾರ ಬೆಳ್ತಂಗಡಿ ಮಾನ್ಯ ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನು ಕೊಡ್ತಾನೆ. ಅದಾದ ನಂತರ ಏನಾಗುತ್ತೆ, ಎನ್ ಸಿ ಆರ್ ರಿಜಿಸ್ಟರ್ ಆಗುತ್ತೆ. ಫಸ್ಟ್ ಇಮಿಡಿಯೇಟಾಗಿ ಎಫ್ ಐ ಆರ್ ರಿಜಿಸ್ಟರ್ ಆಗೋದಿಲ್ಲ, ಪೊಲೀಸ್ ಸ್ಟೇಷನಲ್ಲಿ ಎನ್ ಸಿ ಆರ್ ಆಗುತ್ತೆ. ಆ ಎನ್ ಸಿ ಆರನ್ನು ಎಫ್ ಐ ಆರ್ ಆಗಿ ಮಾಡೋದಕ್ಕೆ ಕೋರ್ಟಿನ ಪರ್ಮಿಷನನ್ನು dharmasthala ಪೊಲೀಸರು ತೆಗೆದುಕೊಂಡು ಬರ್ತಾರೆ. ನ್ಯಾಯಾಲಯನೇ ಪರ್ಮಿಷನ್ ಕೊಡ್ತದೆ, ಇದನ್ನು ಎಫ್ ಐ ಆರ್ ಮಾಡಿ ಅಂತ. ಆ ನ್ಯಾಯಾಲಯದಲ್ಲಿನೂ ಕೂಡ ಅವನು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಡ್ತಾನೆ, one sorry one eighty three ಸ್ವಯಂ ಪ್ರೇರಿತ ಹೇಳಿಕೆ ಅದು. ಅಲ್ಲಿ ಯಾರು ಕೂಡ ತಾವು ಗಮನಿಸಿರ್ಬೋದು, ಆವಾಗಿನ ಟಿ ವಿ ಚಾನೆಲ್ಗಳಲ್ಲಿ ಎಲ್ಲ ನಮ್ಮ ಮಾಧ್ಯಮಗಳಲ್ಲಿ ಕೂಡ ವರದಿಯಾಗಿದೆ. ಆ ಹೊತ್ತಿನಲ್ಲಿ ನ್ಯಾಯಾಧೀಶರ ಮುಂದೆ ಹಾಜರಾಗಬೇಕಾದ್ರೆ ಅಡ್ವೊಕೇಟ್ ಅವನ ಜೊತೆಗೆ ಇದ್ದಂತಹ ನ್ಯಾಯವಾದಿಗಳು ನಮಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದರೆ ಮಾನ್ಯ ನ್ಯಾಯಾಧೀಶರು ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. That is a very perfect step, perfect decision. ಯಾಕಂತ ಹೇಳಿದರೆ ಅವನ ಪಕ್ಕ ಅಡ್ವೊಕೇಟ್ ಆಗಲಿ ಅಥವಾ ಇನ್ನಿತರ ಮೂರನೇ ವ್ಯಕ್ತಿ ನಿಂತ್ಕೊಂಡ್ರೆ ಅವನು ಆ ಪ್ರಭಾವಕ್ಕೆ ಒಳಗಾಗಿ ಹೇಳ್ಬೋದು, ಅಥವಾ ಹೆದರಿಕೆಗೆ ಒಳಗಾಗಿ ಹೇಳ್ಬೋದು, ಅಥವಾ ಅವರ ಒಂದು ಮರ್ಜಿಗೆ ಒಳಗಾಗಿ ಹೇಳ್ಬೋದು. ಆ ಥರ ವ್ಯವಸ್ಥೆ ಇರಬಾರ್ದು. ಭಯ ಇಲ್ಲದಂತಹ ವಾತಾವರಣ ಆ ಅಂತಹ ವ್ಯಕ್ತಿಗೆ ಸೃಷ್ಟಿ ಮಾಡಬೇಕಾಗತ್ತೆ. ಭಯ ಇಲ್ಲದ ವಾತಾವರಣದಲ್ಲಿ ಅವನು ಮಾನ್ಯ ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನು ಕೊಡಬೇಕಾಗತ್ತೆ. ಸ್ವಯಂ ಪ್ರೇರಿತ ಹೇಳಿಕೆಯ ಸ್ವರೂಪವೇ ಹಾಗೆ ಇರ್ತದೆ. ಅದೇ ವಾತಾವರಣವನ್ನು ಬೆಳ್ತಂಗಡಿಯ ಮಾನ್ಯ ನ್ಯಾಯಾಧೀಶರು ಒದಗಿಸಿಕೊಟ್ಟಿದ್ರು ಅವನಿಗೆ. ಆವಾಗ ಫಸ್ಟ್ ಟೈಮ್ ಅವನು ಬೆಳ್ತಂಗಡಿಯ ನ್ಯಾಯಾಧೀಶರ ಮುಂದೆ one eighty three B N S S ಪ್ರಕಾರ ಹೇಳಿಕೆ ಕೊಡಬೇಕಾದ್ರೆ ಅನೇಕ ವಿಷಯಗಳನ್ನು ಹೇಳಿದ್ದಾನೆ. ತಾನು ಹೂತು ಹಾಕಿದಂತಹ ವಿಷಯಗಳ, ಹೆಣಗಳ ಬಗ್ಗೆ ಎಲ್ಲಿಂತ್ರ ಹೇಳ್ತಂದ, ಯಾರು ಅವನಿಗೆ ಹೂತು ಹಾಕೋದಕ್ಕೆ ಹೇಳ್ತಾ ಇದ್ರು, ಆ ಹೆಣಗಳ ಶವಗಳ ಸ್ವರೂಪ ಹೇಗೆ ಇರ್ತಾ ಇತ್ತು, ಆನಂತರ ಅಲ್ಲಿ ಲಾಜ್ಗಳಲ್ಲಿರುವಂಥ ಸೂಪರ್ವೈಸರ್ಗಳು, ಮಾಹಿತಿ ಕೇಂದ್ರದ ಸೂಪರ್ವೈಸರ್ಗಳು, ಮ್ಯಾನೇಜರ್ಗಳು, ಅದರ ಮುಖ್ಯಸ್ಥರು, ದೇವಸ್ಥಾನದ ಮುಖ್ಯಸ್ಥರು, ಎಲ್ಲರ ಹೆಸರು ಏನು ಸುಮಾರು ಒಂದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಜನರ ಹೆಸರುಗಳನ್ನು ಹೇಳಿರ್ತಾನೆ. ಆ ಕುರಿತಾದಂಥ ಮಾಹಿತಿಗಳು ಕೂಡ ನಿನ್ನೆ ಕೊಟ್ಟಂತಹ ವರದಿಯಲ್ಲಿ ಇರ್ತದೆ. ಅದಾದ ನಂತರ ಎರಡನೇ ಭಾಗದಲ್ಲಿ ಹೂತಿಟ್ಟಂತಹ ಅವನು ತೋರಿಸಿದಂತಹ ಜಗದಲ್ಲಿನೇ ಹದಿಮೂರು ಪಾಯಿಂಟ್ಗಳನ್ನು ಮಾಡಿದ್ರು. ಯಾವ ಥರ ಮಾಡಿದ್ರು ಹದಿಮೂರು ಪಾಯಿಂಟ್ಗಳನ್ನು, ಯಾರ ಪ್ರೆಸೆನ್ಸಲ್ಲಿ ಮಾಡಿದ್ರು, ಎ ಸಿ ಮಾನ್ಯ ಎ ಸಿ ಪುತ್ತೂರವರು ಬಂದಿದ್ರು, ಅದು ಎಲ್ಲ ವಿವರಗಳು ಕೂಡ ಇರ್ತದೆ. ಎಕ್ಸುಮೇಷನ್ ಪಾರ್ಟ್ ಅಂದರೆ ಹೊರ ತೆಗೆಯುವಂಥ ಒಂದು ಸುದೀರ್ಘವಾದಂಥ ಪ್ರಕ್ರಿಯೆ. ಎಕ್ಸುಮೇಷನ್ ಮಾಡಬೇಕಾದ್ರೆ ಶವಗಳು ಎಷ್ಟು ಸಿಕ್ಕು, ಎಲ್ಲೆಲ್ಲಿ ಸಿಕ್ಕು, ಇನ್ನು ಉಳಿದ ಕಡೆ ಎಷ್ಟೋ ಜಾಗಗಳಲ್ಲಿ ಸಿಗಲೇ ಇಲ್ಲ, ಯಾಕೆ ಸಿಗಲಿಲ್ಲ, ಸಿಕ್ಕಂಥ ಜಗಳ ಜಾಗದಲ್ಲಿ ಏನೇನು ಸಿಕ್ತು, ಎಫ್ ಎಸ್ ಎಲ್ ವರದಿ ಏನು ಹೇಳ್ತು, ಅಥವಾ ಇನ್ನೂ ಬಂದಿದೆಯೋ ಇಲ್ಲೋ ಏನು, ಅದು ಸಂಪೂರ್ಣ ವರದಿಯನ್ನು ಎಕ್ಸುಮೇಷನ್ ಪಾರ್ಟ್ ಏನಿದೆ ಅದು ಇರ್ತದೆ ಎರಡನೇ ಭಾಗದಲ್ಲಿ. ಮೂರನೇ ಭಾಗದಲ್ಲಿ ಆಲ್ಮೋಸ್ಟ್ ಒಂದು ಒಂದು ಎರಡೂವರೆ ತಿಂಗಳಾದ ನಂತರ ಅವನು ತದ್ವಿರುದ್ಧ ತದ್ವಿರುದ್ಧ ಹೇಳಿಕೆಯನ್ನು ಕೊಡ್ತಾನೆ. ಏನಂತ ಹೇಳಿದ್ರೆ, ನಾನು ಶವಗಳನ್ನು ಹೂತೆ ಹಾಕಿಲ್ಲ ಅಂತ ಹೇಳ್ಬಿಡ್ತಾನೆ ಅವನು. Very surprising, very shocking. S I T ಅವ್ರ ಮುಂದೆನೆ ಹೇಳ್ಬಿಡ್ತಾನೆ. ಹಾಗಿದ್ರೆ ಅವನು ಯಾಕೆ ರಿಟ್ರಾಕ್ಟ್ ಅಂದ್ರೆ ತದ್ವಿರುದ್ಧ ಅವನೇ ಮಾನ್ಯ ನ್ಯಾಯಾಧೀಶರ ಮುಂದೆ ಹೇಳಿದಂಥ ಹೇಳಿಕೆಗೆ ಅವನೇ ತದ್ವಿರುದ್ಧ ಹೇಳಿಕೆಯನ್ನ ಯಾಕೆ ಕೊಟ್ಟ ಎಸ್ ಐ ಟಿಯ ಮುಂದೆ? ಅದರ ಬಗ್ಗೆನೂ ಕೂಡ ಆ, ನಿನ್ನೆ ಕೊಟ್ಟಂತಹ ಆ ಒಂದು ಕಂಪ್ಲೇಂಟ್ ರಿಪೋರ್ಟ್ನಲ್ಲಿ ಅನೇಕ ವಿವರಗಳು ಇರ್ತದೆ. ಈಗ ಪ್ರಶ್ನೆ ಬರೋದು, ಅವನು ಯಾಕೆ ತದ್ವಿರುದ್ಧ ಹೇಳಿಕೆ ಕೊಟ್ಟ? ಮೊದಲು ಹೌದು ಅಂತ ಹೇಳಿದ, ಆಮೇಲೆ ಇಲ್ಲ ಅಂತ ಹೇಳಿದ, ಯಾಕೆ? ಅದ್ರ ಬಗ್ಗೆನೂ ಕೂಡ ಮುಂದೆ ಇನ್ವೆಸ್ಟಿಗೇಷನ್ ಆಗಬೇಕು. ಅಥವಾ ಯಾಕೆ ಅವನು ಉಲ್ಟಾ ಹೇಳಿದ, ತದ್ವಿರುದ್ಧ ಹೇಳಿಕೆ ಕೊಟ್ಟ ಕೊಟ್ಟ ತಿರುಚಿ ಹೇಳಿಕೆ ಕೊಟ್ಟ, ಅವನಿಗೆ ಏನು ಭಯ ಕಾಡ್ತಾ ಇತ್ತು? ಈಗ ನೋಡಿ, ಬಹಳ ಸೂಕ್ಷ್ಮವಾಗಿ ನಾವು ಗಮನಿಸಬೇಕು. ಅವನು ತದ್ವಿರುದ್ಧ ಹೇಳಿಕೆ ಕೊಟ್ಟಾಗ ಅವನು ಅರೆಸ್ಟ್ ಆಗಿದ್ದ. ಅದಾದ ನಂತರ ಆಗಸ್ಟ್ ಇಪ್ಪತ್ತ್ ಮೂರನೇ ತಾರೀಕಿಗೆ ಅವನನ್ನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಅವನು ಜುಡಿಷಿಯಲ್ ಅಂದ್ರೆ ಪೊಲೀಸ್ ಕಸ್ಟಡಿಯಲ್ಲಿ ತಗೊಳ್ತಾರೆ. ಪೊಲೀಸ್ ಕಸ್ಟಡಿ ಆದ ನಂತರ ಜುಡಿಷಿಯಲ್ ಕಸ್ಟಡಿ ಅಂದ್ರೆ ಜೈಲಲ್ಲಿ ಇರ್ತಾರೆ. ಅವನು ಜೈಲಲ್ಲಿ ಇದ್ದಾಗ, ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ, ಜೈಲಲ್ಲಿ ಇದ್ದಾಗ ಮತ್ತೆ ಅವನ ತನಿಖೆ ಆಗುತ್ತೆ, ವಿಚಾರಣೆ ಆಗುತ್ತೆ. ಎಸ್ ಐ ಟಿ ಅಧಿಕಾರಿಗಳು ಜೈಲಿಗೆ ಹೋಗ್ತಾರೆ. ಜೈಲಿಗೆ ಹೋಗಿ ಅಂದ್ರೆ ಆಗಸ್ಟ್ ಇಪ್ಪತ್ತ್ ಮೂರನೇ ತಾರೀಕು ಅರೆಸ್ಟ್ ಆಗ್ತಾರೆ, ಜೆ ಸಿ ಕಸ್ಟಡಿ ಆಗ್ತದೆ ಅವನಿಗೆ. ಅದಾದ ಮೇಲೆ ಅವನು ಜೈಲಿನಲ್ಲಿದ್ದಾಗ ವಿಚಾರಣೆ ಆದ ಮೇಲೆ ಅವನನ್ನ ಮತ್ತೆ ಕೋರ್ಟಿಗೆ ಮಾನ್ಯ ನ್ಯಾಯಾಲಯಕ್ಕೆ ಬೆಳ್ತಂಗಡಿಗೆ ಹಾಜರು ಮಾಡ್ತಾರೆ. ಡೇಟ್ ನೆನಪಿಟ್ಕೊಳ್ಳಿ, ಸೆಪ್ಟೆಂಬರ್ ಇಪ್ಪತ್ತ್ಮೂರು, ಸೆಪ್ಟೆಂಬರ್ ಇಪ್ಪತ್ತೈದು, ಸೆಪ್ಟೆಂಬರ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತೈದು. ಆವಾಗ ಅವನು ಮತ್ತೆ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಕೊಡ್ತಾನೆ, ಸ್ವಯಂ ಪ್ರೇರಿತ ಹೇಳಿಕೆ. ಬಟ್ ಆಕ್ಚುಲಿ ಒಂದು ಸಾರಿ ನ್ಯಾಯಾಧೀಶರ ಮುಂದೆ ಒಂದು ಸ್ವಯಂ ಪ್ರೇರಿತ ಹೇಳಿಕೆ ಕನ್ಫೆಷನ್ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ, ತಪ್ಪೊಪ್ಪಿಗೆ ಕನ್ಫೆ ಕನ್ಫೆಷನ್ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಇನ್ನೊಂದು ಕನ್ಫೆಷನ್ ಸ್ಟೇಟ್ಮೆಂಟ್ ತದ್ವಿರುದ್ಧ ಕೊಡೋದಕ್ಕೆ ಬರುವುದಿಲ್ಲ ಅನ್ನೋದು ಕಾನೂನು ತಜ್ಞರ ಅಭಿಪ್ರಾಯ. ಇದು it's a matter of debate. ನಾನು ಹಿಂಗೆ ಹಿಂಗೆ ಅಂತ ಹೇಳೋದಕ್ಕೆ ನಾನು ತೀರಾ ಈಗ ಬಿ ಎನ್ ಎಸ್ ಎಸ್ ಅನ್ನ ಓದಿ ಓದಿದಂಥ ತಜ್ಞ ಅಲ್ಲ, ಬಟ್ ತಜ್ಞರು ನಮಗೆ ಹೇಳಿದನ್ನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. It's a matter of debate. ಎರಡನೇ ಹೇಳಿಕೆ, ಮೊದಲನೇ ಹೇಳಿಕೆ ಎಕ್ಸ್ಟೆನ್ಷನ್ ಇರಬೇಕದು, ಅದಕ್ಕೆ ಪೂರಕವಾಗಿ ಇರಬೇಕು. ಎರಡನೆಯ ಹೇಳಿಕೆ ತದ್ವಿರುದ್ಧವಾದಂಥ ಹೇಳಿಕೆ ಅದು ಪರ್ಜುರಿ ಆದರೆ ಪರ್ಜ್ ಅಂದ್ರೆ ತಪ್ಪು ಹೇಳಿಕೆ ಕೊಟ್ಟಿದ್ದಾನೆ ಅನ್ನೋದು, ಸುಳ್ಳು ಹೇಳಿಕೆಯನ್ನು ಕೊಟ್ಟಿದ್ದಾನೆ, ಗಿವಿಂಗ್ ಫಾಲ್ಸ್ ಕಂಪ್ಲೇಂಟ್, ಪರ್ಜುರಿ ಅನ್ನೋದನ್ನ, ಅದು ಯಾವಾಗ ಪರ್ಜುರಿ ಅನ್ನೋದು ಅಂದ್ರೆ ನ್ಯಾಯಾಧೀಶರ ಮುಂದೆ ಕೊಟ್ಟಂತ ಹೇಳಿಕೆಗೆ ಇವನು ತದ್ವಿರುದ್ಧ ಹೇಳಿಕೆ ಕೊಡ್ತಾ ಇದ್ದಾನೆ ಅಂತ ಆದರೆ ಅದರ ದೂರನ್ನ ದಾಖಲಿಸಬೇಕಾಗಿದ್ದು ಎಸ್ ಐ ಟಿ ಅಲ್ಲ, ನ್ಯಾಯಾಧೀಶರು ದೂರನ್ನ ಪರಿಗಣನೆ ಮಾಡಬೇಕು. ಅದರ ಅರ್ಥ ಏನು? ಟೇಕಿಂಗ್ ಕಾಗ್ನೈಸೆನ್ಸ್ ಅಂತಾರೆ ಅದಕ್ಕೆ ಕಾನೂನಿನ ಭಾಷೆಯಲ್ಲಿ. ಟೇಕಿಂಗ್ ಕಾಗ್ನೈಸೆನ್ಸ್ ಅಂದರೆ ಆರೋಪವನ್ನ ಪರಿಗಣನೆಗೆ ತೆಗೆದುಕೊಳ್ಳುವಂಥದ್ದಕ್ಕೆ ಟೇಕಿಂಗ್ ಕಾಗ್ನೈಸೆನ್ಸ್ ಅಂತಾರೆ. ಕಾಗ್ನೈಸೆನ್ಸ್, ಆ ಕಾಗ್ನೈಸೆನ್ಸನ್ನು ಪೊಲೀಸರು ತಗೊಳಕ್ ಬರೋದಿಲ್ಲ. ಸೇಮ್ ಯಾವ ರೀತಿ ಈ ಸಿವಿಲ್ ಮ್ಯಾಟರ್ ಆಸ್ತಿ ವಿವಾದದಲ್ಲಿ ಜಗಳ ಆಗ್ತಾ ಇರ್ತದೆ, ಅಕ್ಕಪಕ್ಕ ಮನೆಯವ್ರಿಗೂ ಅಕ್ಕಪಕ್ಕ ಹೊಲದವ್ರಿಗೂ ಅಥವಾ ಒಂದೇ ಮನೆಯಲ್ಲಿ ಸಿವಿಲ್ ವ್ಯಾಜ್ಯಗಳಿರ್ತದೆ. ಸಿವಿಲ್ ವ್ಯಾಜ್ಯಗಳನ್ನು ಪೊಲೀಸರು ದೂರು ದಾಖಲೆ ಮಾಡೋದಕ್ಕೆ ಬರೋದಿಲ್ಲ, ಎಲ್ಲವನ್ನು ಕೂಡ ಪೊಲೀಸರು ದೂರು ದಾಖಲೆ ಮಾಡೋಕ್ಕೆ ಬರೋದಿಲ್ಲ. ಯಾವಾಗ ಒಬ್ಬ ವ್ಯಕ್ತಿ ನ್ಯಾಯಾಧೀಶರ ಮುಂದೆ ಹೇಳಿದ್ದನ್ನೇ ನಾನು ನ್ಯಾಯಾಧೀಶರ ಮುಂದೆನೇ ಸುಳ್ಳು ಹೇಳಿದೆ ಅಂದ ಮೇಲೆ ನ್ಯಾಯಾಧೀಶರೇ ಅದನ್ನು ಕಾಗ್ನೈಸೆನ್ಸ್ ಅಂತ ತಗೋಬೇಕು ಹೊರತು ಪೊಲೀಸರಾಗಲಿ ಎಸ್ ಐ ಟಿ ಆಗಲಿ ಅಲ್ಲ. ಪೊಲೀಸರಂದ್ರೆ ಇಲ್ಲಿ ಎಸ್ ಐ ಟಿನೇ ತಗೊಳಕ್ ಬರೋದಿಲ್ಲ. ಯಾಕಂತ ಹೇಳಿದ್ರೆ ಅವನು ಮೊದಲು ಹೇಳಿದ್ದು ಹೇಳಿದಾಗ ಅವನು ವಿಟ್ ಸಾಕ್ಷಿದಾರ ಇದ್ದ, ದೂರುದಾರ ಇದ್ದ, ಅವನ ಕಂಪ್ಲೇನೆಂಟ್ ಇದ್ದ. ಆದರೆ ಅವನು ಆರೋಪ ನಾನು ಮಾಡೇ ಇಲ್ಲ, ನನಗಿನ್ ಯಾರೋ ನನಗೆ ಹೇಳಿಸಿದ್ದಾರೆ, ಯಾರೋ ಹೇಳಿದಕ್ಕೆ ನಾನು ಮಾಡಿದೆ ಅಂತ ಹೇಳಬೇಕಾದ್ರೆ ಅವನು ಆರೋಪಿಯಾಗಿದ್ದ, ಅವನು ಭಯದ ವಾತಾವರಣದಲ್ಲಿದ್ದ. ಅವನು ಮೊದಲನೇ ಹೇಳಿಕೆ ಕೊಡ್ಬೇಕಾದ್ರೆ ಅವನಿಗೆ ಯಾವ ಭಯನೂ ಇದ್ದಿದ್ದಿಲ್ಲ, ನಿರಾತಂಕವಾಗಿ ಇದ್ದ, ನಿರಮ್ಮಳವಾಗಿ ಇದ್ದ. ಆದರೆ ಎರಡನೇ ಹೇಳಿಕೆ after long two and half months, September ಇಪ್ಪತ್ತ್ಮೂರು, ಇಪ್ಪತ್ತೈದು, ಇಪ್ಪತ್ತೇಳಕ್ಕೆ ಹೇಳಿದಾಗ ಅವನು ಜೈಲಲ್ಲಿದ್ದ, ಸಾ ಸುತ್ತಲೂ ಪೊಲೀಸರು ಹೊರೆದಿದ್ರು. ಆವಾಗ ಅವನಿಗೆ ಯಾವ ಭಯ ಕಾಡ್ತು, ಯಾವ ಭಯದಿಂದ ಹೇಳಿದ, ಅದು ಕೂಡ it's a matter of discussion. ಪರಿಶೀಲನೆಗೆ ಒಳಗೆ ಮಾಡಬೇಕು ಅವನ್ನ, ಅದರ ಬಗ್ಗೆ ತನಿಖೆ ಆಗಬೇಕು. ಈ ಎರಡೂವರೆ ತಿಂಗಳಿನಲ್ಲಿ ಅವನಿಗೆ ಯಾರು ಭಯಕ್ಕೂ ಹಾಕಿದ್ರು? ಎಸ್ ಐ ಟಿಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳೇನಾದರೂ ಭಯ ಹಾಕಿದ್ರೆ ಅದ್ರ ಬಗ್ಗೆ ಆಲ್ರೆಡಿ ಒಂದು ರಿಪೋರ್ಟ್ ಆಗಿದೆ, ಒಂದು ರಿಪೋರ್ಟ್ ಅಡ್ವೊಕೇಟ್ ಅವರು ಕೂಡ ರಿಪೋರ್ಟ್ ಹೇಳಿದ್ದಾರೆ, ಗಮನಕ್ಕೆ ತಗೊಂಡು ಬಂದಿದ್ದಾರೆ. ಅಲ್ಲಿರ್ತಕ್ಕಂಥ ಒಬ್ಬರು ಇಬ್ಬರು ಅಧಿಕಾರಿಗಳು ಅವನಿಗೆ ಹೆದರಿಸಿ ಹೇಳಿದರು ಅಂತ ಹೇಳಿದ್ದಾರೆ. ಅದು ಕೂಡ ಉಲ್ಲೇಖ ಇರಬೇಕಾಗತ್ತೆ. ಅಕಸ್ಮಾತ್ ಇಲ್ಲ ಅಂತ ಹೇಳಿದ್ರೆ ಫರ್ದರ್ ಇನ್ವೆಸ್ಟಿಗೇಷನ್ ಅಲ್ಲಿ ಅವನು ಯಾಕೆ ಉಲ್ಟಾ ಹೊಡೆದ, ಯಾರು ಅವನ ಮನೆಗೆ ಹೋಗಿದ್ರು, ಯಾರು ಅವನ ಪರಿವಾರಕ್ಕೆ ಹೆದರ್ಸಿದ್ರು, ಅದೆಲ್ಲ ಆಗಬೇಕು. ಇದೇನೋ ಟಿವಿ ಚಾನೆಲ್ನಲ್ಲಿ ಮುಂದೆ ಹೇಳ್ತೀನಿ, ಇವ್ರು ಟಿವಿ ಚಾನೆಲ್ ಮುಂದೆ ಹೇಳಿದ್ದ ತನಿಖೆ ಅಲ್ಲ, ಮೀಡಿಯಾ ಟ್ರಯಲ್ ಅಂತ ಹೇಳ್ತಾರೆ. ಅದರ ಬಗ್ಗೆನೂ ಕೂಡ ನಾವು ಕಂಪ್ ಗೊತ್ತಾಗುತ್ತೆ ಮುಂದೆ ಬರುವ. ನಾನು ಈಗ ಸುಮ್ಮನೆ ಇರ್ತಾ ಇದ್ದೇನೆ, ಈಗೇನು ಮಾತಾಡಲ್ಲ. ಯಾರ್ಯಾರು ಅವನಿಗೆ ಉಲ್ಟಾ ಹೊಡ್ಸಿದ್ರು, ಯಾರು ಭಯ ಹಾಕಿದ್ರು, ಯಾರು ಅವನು ಊರಿಗೆ ಹೋಗಿದ್ರು, ಯಾವ ಯೋಜನೆ ಅಭಿವೃದ್ಧಿ ಯೋಜನೆಯ ಮುಖಾಂತರ ಅವನು ಹೋಗಿ ಉಲ್ಟಾ ಹೊಡ್ಸಕ್ಕೆ ಹೇಳಿದ್ರು, ಅವನ ಹೆಂಡತಿಗೆ ಹೆದರ್ಸಿದ್ರು, ಜೈಲಿಗೆ ಹೋಗಿ ಯಾರು ಹೆದರ್ಸಿದ್ರು, ಎಸ್ ಐ ಟಿ ಒಳಗೆ ಯಾರು ಹೆದರ್ಸಿದ್ರು, ಅವೆಲ್ಲವೂ ಬರಬೇಕು. ಅದು ಕೂಡ ತನಿಖೆಯ ಒಂದು ಭಾಗವೇ. ಇದು ಮೂರನೇ ಅಂಶದಲ್ಲಿ ಬರ್ತದೆ. ಆನಂತರ ಆ, ಹೇಳಿಕೆಗಳು. ಈಗ ಅವನು ಹೇಳಿಕೆ ಕೊಟ್ಟ, chinnayya ಎಲ್ಲರೂ ಹೇಳ್ತಾರೆ chinnayya ಅದನ್ನ ಹೇಳಿದಂತೆ, ಇದನ್ನ ಹೇಳಿದಂತೆ, ಅದನ್ನ ಹೇಳಿದಂತೆ ಅಂತೇಳಿ. ನಾವು ಕೂಡ ಹೇಳಿಕೆ ಕೊಟ್ಟಿದ್ದೀವಿ, ಅದು ಕೂಡ ಇದೆ ಇದರಲ್ಲಿ. girishmattannavar ಏನು ಹೇಳಿಕೆ ಕೊಟ್ಟ, ಜಯಂತರು ಏನು ಹೇಳಿಕೆ ಕೊಟ್ಟರು, ವಿಠಲ್ ಗೌಡ್ರು ಏನು ಹೇಳಿಕೆ ಕೊಟ್ಟರು, ಇನ್ನು ಸುಮಾರು ಕನಿಷ್ಠ ಒಂದು ಐವತ್ತು ಅರವತ್ತು ಜನದ ಹೇಳಿಕೆ ಇದೆಯಪ್ಪ, ಅದೆಲ್ಲ ಇದೆ, ಅದೆಲ್ಲ ಇರ್ತದೆ ಅದರಲ್ಲಿ. ಬರೀ ನಾಲ್ಕು ಸಾವಿರ ಪುಟ ಇವ್ರು ಹೇಳ ಹೇಳೋದೇನಂತ ಹೇಳಿದ್ರೆ ಸಂಚು ಸಂಚು ಮಾಡಿದ್ರು, ಸಂಚಿನ ಭಾಗವಾಗಿ ಷಡ್ ಸಾರಿ ಷಡ್ಯಂತ್ರ, ಷಡ್ಯಂತ್ರದಲ್ಲಿ ಇವ್ರ ಜನನ್ನ ಆರೋಪಿ ಮಾಡಿದ್ರು. ಇದುವರೆಗೂ ನಮ್ಮನ್ನ ಆರೋಪಿ ಅಂತ ಮಾಡಿಲ್ಲ. ಯಾಕಂತ ಹೇಳಿದ್ರೆ ಅದು it's a report, ಅದು ಇಷ್ಟೇ. ಇವ್ರು ಹಿಂಗೆ ಹೇಳಿಕೆ ಕೊಟ್ಟರು, ಇವ್ರು ಹಿಂಗೆ ಹೇಳಿಕೆ ಕೊಟ್ಟರು, chinnayya ಹಿಂಗೆ ಹೇಳಿದ, ಇವ್ರು ಹಿಂಗೆ ಹೇಳಿದ್ರು. ತನಿಖೆ ವಿಚಾರದಲ್ಲಿ ಇವರು ಇಷ್ಟು ಜನ, ಐದಾರು ಜನ, ಹತ್ತು ಜನನೋ, ಇಪ್ಪತ್ತು ಜನನೋ, ಮೂವತ್ತು ಜನನೋ ಈ ಥರ ಹೇಳಿಕೆ ಕೊಟ್ಟರು. ಒಂದು ಹಂತದಲ್ಲಿ ನಮಗೆ ಗೊತ್ತಿರೋ ಪ್ರಕಾರ ಎಸ್ ಐ ಟಿನೇ ಮೊದಲನೇ ದಿನಾನೇ ನಾನು ಹೇಳಿ, ಅವನು ಹೇಳೋದು ಯಾವಾಗ ಜೈಲಿನಲ್ಲಿ ಇದ್ದಾಗ ಹೇಳೋದು, ಇದ್ದಾಗ ತನಿಖೆ ಮಾಡ್ಬೇಕಾದ್ರೆ ಅವನು ಹೇಳೋದು. ಆನಂತರ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿದಾನಂತ ಅವನು, ಎಸ್ ಐ ಟಿ ಅವ್ರು ನಾನು ಮೊದಲನೇ ದಿನಾನೇ ಹೇಳಿಬಿಟ್ಟಿದ್ದೆ, ನಾನು ಹೂತ್ ಹಾಕೇ ಇಲ್ಲ ಅಂತ ಮೊದಲನೇ ದಿನಾನೇ ನಾನು ಎಸ್ ಐ ಟಿಗೆ ಹೇಳಿಬಿಟ್ಟಿದ್ದೆ, ಆದರೂ ನಾನು ಕರ್ಕೊಂಡು ಹೋಗ್ತಾ ಇದ್ರು. ಎಲ್ಲ ನೋಡಿದಿರಿ, ಇಡೀ ಜಗತ್ತು ನೋಡಿದೆ, ದೇಶ ರಾಜ್ಯ ಪ್ರತಿಯೊಂದು ನೋಡಿದೆ, ಅವನೇ ಕರ್ಕೊಂಡು ಹೋಗ್ತಾ ಇದ್ದ. ಅವನ ಹಿಂದಿಂದ ಎಸ್ ಐ ಟಿ ಅಧಿಕಾರಿಗಳು, ಸೋಕೋ ಟೀಮು ಎಲ್ಲರೂ ಹೋಗ್ತಾ ಇದ್ರು, ಅಗಿತಾ ಇದ್ರು. ಅಂದ್ರೆ ಅವನು ಹೇಳಿದ ಸುಳ್ಳಂತಾನೆ. ಇದೆಲ್ಲವೂ ಕೂಡ ಇನ್ವೆಸ್ಟಿಗೇಷನ್ ಆಗಬೇಕು. ಅದರ ಒಂದು ವರದಿ ನಿನ್ನೆ ಕೊಟ್ಟಿದ್ದು ಎಸ್ ಐ ಟಿ. ನಾನು ಒಂದೇ ದಿನಾನೇ ಹೇಳಿಬಿಟ್ಟಿದ್ದೆ, ನಾನು ಇಲ್ವೇ ಇಲ್ಲ, ನಾನು ಸುಳ್ಳು ಅಂತ ಹೇಳಿಕೊಂಡು. ಇದರ ಅರ್ಥ ಬಹಳ ಸ್ಪಷ್ಟವಾಗುತ್ತೆ, ಅವನೊಂದು ಭಯದಲ್ಲಿ ಬಂದ್ಬಿಟ್ಟ ಅವನು, ಯಾವ ನಾನು ಅರೆಸ್ಟ್ ಆಗ್ತೀನಿ ಅನ್ನೋ ಒಂದು ಭಯದಲ್ಲಿ. ಸೊ ಅದಕ್ಕೆ ಕಾರಣಗಳು ಏನೇನು ಅನ್ನೋದು ಹುಡುಕ್ಬೇಕಲ್ಲ. ನಾನು ಹೇಳಿದ್ದು ಕೂಡ ಏನು ಸತ್ಯ ಅಂತ ತಿಳ್ಕೊಳ್ಳೋದು, ಸತ್ಯ, ನಾನು ಸತ್ಯವನ್ನು ಹೇಳುತ್ತಿದ್ದೇನೆ ಅಂತಲ್ಲ. Everything is subject to investigation, further investigation ಅದು ಆಗಬೇಕು. ನಿಜವಾದ ಷಡ್ಯಂತ್ರ ಏನು ಅನ್ನೋದು ತಿಳ್ಕೋಬೇಕು. ಇದು ಒಂದು ಇದು ನಾಲ್ಕನೇ ಭಾಗ ಆಗುತ್ತೆ. ಎಲ್ಲರದ್ದು ಕೂಡ ಅನಂತರ ಅನೆಕ್ಷರ್ಸ್ ಇರ್ತದೆ, ಸ್ಟೇಟ್ಮೆಂಟ್ಗಳ ಬಗ್ಗೆ ಇರ್ತದೆ, ಪಂಚನಾಮೆ ಆಗಿರೋದು ಅವ್ರದ್ದು ಸ್ಟೇಟ್ಮೆಂಟ್ ಇರ್ತದೆ, ಪಂಚರ್ ಸ್ಟೇಟ್ಮೆಂಟ್ ಇರ್ತದೆ. ಇದು ಐದನೇ ಭಾಗ. ನಾಲ್ಕು ಸಾವಿರ ಪುಟದ್ದು ಚಾರ್ಜ್ ಶೀಟ್ ಕೊಟ್ರಂತೆ. ನಾಲ್ಕು ಸಾವಿರ ಪುಟ ಏನ ನಮ್ಮ ಜೀವನ ಚರಿತ್ರೆ ಬರೆದಿದ್ದಾರ? ನಮ್ಮ ಜೀವನ ಚರಿತ್ರೆ ಬರೆದ್ರೆ ಒಂದು ಸಾವಿರ ಸಾವಿರ ಪುಟ ಆಗಲ್ಲ. ನನ್ನ ಜೀವನ ಚರಿತ್ರೆ ಎಲ್ಲಾರ್ದು ಸೇರಿ ಬರೆದ್ರೆ ನಾಲ್ಕು ಸಾವಿರ ಪುಟ ಆಗಲ್ಲ. ಷಡ್ಯಂತ್ರದ ಚಾರ್ಜ್ ಶೀಟ್ ಮೊದಲು ಹಾಕೋದು ನೋಡಿ, ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ನಲ್ಲಿ ಫಸ್ಟು ಅರ್ಥ ಮಾಡ್ಕೊಳ್ಳಿ ಇದನ್ನ. ಟಿ ವಿ ಚಾನಲ್ ಆ್ಯಂಕರ್ಗೂ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಕೇಳಿ ತಿಳ್ಕೊಳ್ಳಿ. ನಾಲೆಜ್ ಎಲ್ರಿಗೂ ಎಲ್ಲರಿಗೂ ನಾಲೆಜ್ ಎಲ್ಲ ಪ್ರ ಎಲ್ಲರೂ ಪ್ರಕಾಂಡ ಪಂಡಿತರು ಇರಲ್ಲ, ಗೊತ್ತಿಲ್ಲದನ್ನು ಕೇಳಿ ತಿಳ್ಕೊಳ್ಳಿ, ತಗೊಂಡ ಮೇಲೆ ವಿಶ್ಲೇಷಣೆ ಮಾಡಿ. ಫಸ್ಟು ಎಫ್ ಐ ಆರ್ ಆಗುತ್ತೆ, ಅದಾದಮೇಲೆ ಇನ್ವೆಸ್ಟಿಗೇಷನ್ ಆಗುತ್ತೆ, ಅದಾದಮೇಲೆ ಚಾರ್ಜ್ ಶೀಟ್ ಆಗುತ್ತೆ. ಇದೇನು ನಾನು ಪಾಯಿಂಟ್ಸ್ ಹೇಳಿದ್ನಲ್ಲ, ನಿನ್ನೆ ಇವರು ಏನು ದೂರಿನ ವರದಿ ಕೊಟ್ಟಿದ್ದಾರೆ, ಆ ವರದಿ that is in the form of P C R ಆಗಿ ಕನ್ವರ್ಟ್ ಆಗುತ್ತೆ, ಪ್ರೈವೇಟ್ ಕಂಪ್ಲೇಂಟ್ ರಿಜಿಸ್ಟರ್. ಯಾಕಂತ ಹೇಳಿದರೆ ನಾನು ಹೇಳಿದ್ನಲ್ಲ, ಇದರದ್ದು ಕಾಗ್ನೈಸನ್ಸನ್ನ ಪೊಲೀಸರು ತಗೊಳಕ್ ಬರೋದಿಲ್ಲ. ತಗೋಬೇಕು ಯಾರು? ಮ್ಯಾಜಿಸ್ಟ್ರೇಟ್ ತಗೋಬೇಕು. ಮ್ಯಾಜಿಸ್ಟ್ರೇಟ್ ತಗೋಬೇಕಂದ್ರೆ ದೂರು ಕೊಡ್ಬೇಕಲ್ಲ. ಈಗ ಅನೇಕ ಪ್ರಕರಣಗಳನ್ನು ನಾವು ದೂರು ಕೊಡ್ತೇವೆ ಪೊಲೀಸರಿಗೆ, ನೋಡಿ ಈ ಥರ ಈ ಥರ ಆಗಿದೆ ಅಂತೇಳಿ. ಪೊಲೀಸರು ಏನು ಹೇಳ್ತಾರೆ, ನೋಡ್ರಿ ನಮಗೆ ಇದು ತೊಗೊಳಕ್ ಬರೋದಿಲ್ಲ, ಪೊಲೀಸರಿಗೆ ಅಧಿಕಾರ ಇಲ್ಲ, ಸಿವಿಲ್ ವ್ಯಾಜ್ಯ ಇರ್ಬೋದು ಅಥವಾ ಮಾನಹಾನಿ ಪ್ರಕರಣ ಇರ್ಬೋದು, ನಮಗೆ ತಗೊಳಕ್ ಬರೋದಿಲ್ಲ, ನೀವು ಕೋರ್ಟಿಗೆ ಹಾಕ್ರಿ, ಅರ್ಜಿ ಹಾಕ್ರಿ, ಕೋರ್ಟಿಗೆ ಕಂಪ್ಲೇಂಟ್ ಕೊಡಿ, ಅದಕ್ಕೆ P C R private complaint register ಅಂತಾರೆ. ಹಿಂಗಾಗಿ ಕಂಪ್ಲೇಂಟ್ ರಿಜಿಸ್ಟರ್ ಅಂದ್ರೆ ಇವರು ಎಸ್ ಐ ಟಿ ಅವರು ಕೂಡ ಈಗ ಆಯ್ತಪ್ಪ ನಮಗೆ ದೂರ್ ಕೇಸ್ ರಿಜಿಸ್ಟರ್ ಮಾಡಕ್ ಬರೋದಿಲ್ಲ, ಅದಕ್ಕೆ ಏನ್ ಮಾಡಿದ್ದಾರೆ, ಮ್ಯಾಜಿಸ್ಟ್ರೇಟ್ ಗಮನಕ್ಕೆ ತಗೊಂಡು ಬಂದಿದ್ದಾರೆ. ನಾಲ್ಕು ಸಾವಿರ ಪುಟವನ್ನ ನಮ್ಮ ಮ್ಯಾಜಿಸ್ಟ್ರೇಟ್ ಗಮನಕ್ಕೆ ತಗೊಂಡಿದ್ದಾರೆ. ಇನ್ನು ಅವ್ರು ಓದ್ಬೇಕು ಇದನ್ನ, ಅವರು ಓದಿ ಇದರದ್ದು ಪರಿಶೀಲನೆ ಮಾಡ್ತಾರೆ, ಪ್ರೊಸೀಜರ್ಸ್ ಏನೇನಿದೆ ಸ್ಟಡಿ ಮಾಡ್ತಾರೆ, ಯಾವ್ದು ಕೇಸ್ ಹಾಕ್ಬೋದು, ಯಾವ್ದು ಕೇಸ್ ಹಾಕ್ಬಾರ್ದು, ಯಾವುದು ಆರೋಪ ಯಾವುದು ಆರೋಪ ಅಲ್ಲ. ಅದಾದ ಮೇಲೆ that P C R will be converted into F I R. ಅವಾಗ ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ಆಗಿ ಅದರಲ್ಲಿ ಯಾರ್ಯಾರು ಏನಾದ್ರು ಇದ್ರೆ ಅವರು ಹೌದು ಈ ಥರ ಮಾಡ್ಬೋದು ಆಗ್ಬೋದು ಅಂತ ನಿರ್ದೇಶನಗಳನ್ನು ಪೊಲೀಸ್ ಠಾಣೆ ಅಂದರೆ ಎಸ್ ಐ ಟಿಗೆ ನಿರ್ದೇಶನಗಳನ್ನು ಕೊಡ್ತಾರೆ. ಅದಾದ ಮೇಲೆ ಚಾರ್ಜ್ ಶೀಟ್ ಹಾಕೋದು, ಗೊತ್ತಾಯ್ತಾ? ಫಸ್ಟ್ ಯಾವತ್ತಿಗೂ ಕೂಡ ಚಾರ್ಜ್ ಶೀಟ್ ಹಾಕಲ್ಲ ರೀ, ಇನ್ನೂ ಎಫ್ ಐ ಆರ್ನೇ ಆಗಿಲ್ಲ, ಇನ್ನು ಚಾರ್ಜ್ ಶೀಟ್ ಹೆಂಗ್ರಿ ಹಾಕ್ತಾರೆ? ನಮ್ಮ ಮೇಲೆ ಷಡ್ಯಂತ್ರ ಷಡ್ಯಂತ್ರ ಅಂತಿರಲ್ಲ, ಇನ್ನೂ ಎಫ್ ಐ ಆರ್ನೇ ಆಗಿಲ್ಲ. ಎಫ್ ಐ ಆರ್ನೇ ಆಗಿಲ್ಲ ಅಂದ್ರೆ ಚಾರ್ಜ್ ಶೀಟ್ ಹೆಂಗ್ ಹಾಕ್ತಾರೆ? ಸುಳ್ಳು ವರದಿಗಳನ್ನ ದಯವಿಟ್ಟು ಮಾಡೋದಕ್ಕೊಂದು ಇತಿಮಿತಿ ಇರ್ತದೆ, ಅರ್ಥ ಮಾಡ್ಕೊಳ್ಳಿ. ಟಿವಿ ಚಾನೆಲ್ಗಳೇ, ಸುಳ್ಳು ಟೋಲ್ ಪೇಜರ್ಗಳೇ, ನೀವೇನೋ ದುಡ್ಡು ವಸೂಲಿ ಮಾಡಬೇಕು, ದಂಧೆ ಮಾಡಬೇಕು ಅಂತ ಹೇಳಿ ಜನರ ದಾರಿ ತಪ್ಪಿಸಬೇಡಿ. ಆರೋಪ ಮಾಡಿದ್ರೆ ಅದನ್ನ ನಾವು ಎದುರಿಸ್ತೇವೆ, ನೋಡ್ತೀವಿ, ಅದಕ್ಕೂ ನಮಗೂ ಕೂಡ ಅವಕಾಶ ಇದೆ. ಆ ಪೊಲೀಸರ ಆರೋಪ ಮಾಡಿದ ತಕ್ಷಣನೇ ಎಲ್ಲ ಅದು ಸತ್ಯ ಆಗೋದಿಲ್ಲ, ಯಾವುದ್ಯಾವುದೋ ಪ್ರಭಾವ ಇರ್ತದೆ, ಯಾರ್ಯಾರೋ ಇನ್ನೇನೇನು ಹೇಳಿರ್ತಾರೆ, ಅದೆಲ್ಲ ಸತ್ಯ ಆಗೋದಿಲ್ಲ. ನಮಗೂ ಕೂಡ ಒಂದು ಅವಕಾಶ ಇರ್ತದೆ, ನಮ್ಮ ವಾದವನ್ನು ಮಂಡನೆ ಮಾಡೋದಕ್ಕೆ ಒಂದು ಅವಕಾಶ ಇರ್ತದೆ. ಆ ಅವಕಾಶವನ್ನು ಬಳಸ್ಕೊಂಡು ನಮ್ಮ ವಾದ ನೋಡ್ಬೇಕಿನ್ನು. ಫಸ್ಟ್ ಆಫ್ ಆಲ್ ನಾವು ಆರೋಪಿಗಳು ಇದೆಯೋ ಇಲ್ಲ ಅಂತಾನೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಅವನು ಸ್ವತಃ ಎಸ್ ಐ ಟಿ ಮೇಲೆ ಆರೋಪ ಮಾಡಿದ್ದಾನೆ, ನಮಗೆ ಗೊತ್ತಿರೋ ಪ್ರಕಾರ ಮ್ಯಾಜಿಸ್ಟ್ರೇಟ್ ಮೇಲೇನೆ ಆರೋಪ ಮಾಡಿದ್ದಾನೆ, ಪೊಲೀಸರ ಮೇಲೇನೂ ಆರೋಪ ಮಾಡಿದ್ದಾನೆ, ಎಲ್ಲರ ಮೇಲೂ ಮಾಡಿದ್ದಾನೆ. ಯಾಕಂದ್ರೆ ಭಯದಲ್ಲಿ ಹುಟ್ಟಿಸಿ ಇಟ್ಟಿದ್ದಾರೆ ಅವನಿಗೆ. ಎಲ್ಲ ಪ್ರಕರಣದಲ್ಲಿ ಹಾಗೆ ಮಾಡೋದಿಲ್ಲ, ದೂರುದಾರನ್ನೇ ಆರೋಪಿಗಳನ್ನ ಮಾಡಿ ಅವ್ರಿಗೆ ಹೆದರಿಸಿ ಅವ್ರನ್ನ ಆರೋಪಿಗಳನ್ನು ಮಾಡಿಬಿಡ್ತಾರೆ ಇವರು. ಇವನು ಹಾಗೆ ಮಾಡಿದ್ದಾರೆ ಇದರಲ್ಲಿ. ಇದು matter of subject to investigation, subject to investigation ಇದು.
ಹೀಗಾಗಿ ಯಾರು ಕೂಡ ಏ ಏನಾಯಿತು, ಏನೋ ಆಗ್ಬಿಡ್ತು, ತಕ್ಷಣಕ್ಕೆ ಇನ್ನೇನೋ ಆಗ್ಬಿಡ್ತು ಭಯ ಬೀಳುವಂಥ ಅವಶ್ಯಕತೆ ಇಲ್ಲ. ಆನಂತರ ಬಹಳ ಮುಖ್ಯವಾಗಿ ಇಲ್ಲಿ ನಾನು ಒಂದು ಮಾತು ಕೇಳ್ತೀನಿ ಎಲ್ರಿಗೂ. ಹ್ಞೂ ಏನಂದರೆ, ನಮಗೆ ಹೇಳ್ತಾ ಇದ್ರಲ್ಲ, ಏನು ಫಾರಿನ್ ಫಂಡ್ ಬಂತು, ಫಾರಿನ್ ಫಂಡ್ ಬಂತು, ಫಾರಿನ್ ಫಂಡ್ ಬಂತು, ದೇವಸ್ಥಾನಕ್ಕೆ ಕಳಂಕ ತರೋದಕ್ಕೆ ಫಾರಿನ್ ಫಂಡ್ ತಗೊಂಡು ಬಿ ಜೆ ಪಿಯ ನಾಯಕರು, ಎಲ್ಲ ಪಕ್ಷ ಕಾಂಗ್ರೆಸ್ಸಿನ ನಾಯಕರು, ಜೆ ಡಿ ಎಸ್ ನಾಯಕರು ದೊಡ್ಡದಾಗಿ ಯಾತ್ರೆ ಮಾಡಿದ್ರಲ್ಲ, ಧರ್ಮ ರಕ್ಷಣೆ ಯಾತ್ರೆಗೆ, ಸೋಕಾಲ್ಡ್ ಧರ್ಮ ರಕ್ಷಣೆ ಯಾತ್ರೆ ಮಾಡಿ ಷಡ್ಯಂತ್ರ ಷಡ್ಯಂತ್ರ ಫಾರಿನ್ ಫಂಡು ಅಂತಾರಲ್ಲ, ಎಲ್ಲರಿಗೂ ಹೇಳ್ತಾ ಇದ್ದೀನಿ ನಾನು. ಆ ಷಡ್ಯಂತ್ರ ಫಾರಿನ್ ಫಂಡು ಅಂತ ಮತ್ತಿನ್ನು ಯಾವ್ಯಾವ್ದೋ ಕಡೆ ಅಂತ ದುಡ್ಡು ಕೊಟ್ಟು ಬೇಕಾಬಿಟ್ಟು ಮಾತಾಡ್ತಿದ್ರಲ್ಲ ಫಾರಿನ್ ಫಂಡ್ ಬಂತು ಅಂತ. ನಾಲ್ಕು ಸಾವಿರ ಪೇಜು, ನಾಲ್ಕು ಸಾವಿರ ಪೇಜು ಅಂತಿರಲ್ಲ, ನಾಲ್ಕು ಅಕ್ಷರ ಏನಾದರೂ ಫಾರಿನ್ ಫಂಡ್ ಬಂದಿದೆಯಂತ ಒಬ್ಬನಾದರೂ ತೋರಿಸ್ಲೇಬೇಕು, ತೋರಿಸ್ಲೇಬೇಕು ನೀವು. ಸುಮ್ಮನೆ ಬಿಟ್ಬಿಡ್ತೀವ ನಿಮ್ಮನ್ನ, ಬೆನ್ನು ಹತ್ತುತ್ತೇವೆ ನಿಮ್ಮನ್ನ. ಕೊನೆ ತನಕ ನೀವು ಉತ್ತರ ಕೊಡಲೇಬೇಕಾಗತ್ತೆ. ನಾಲ್ಕು ಸಾವಿರ ಪೇಜು ಅಂತ ಆಗಿದೆಯಲ್ಲ ಈಗ, ನಾಲ್ಕು ಅಕ್ಷರ ಫಾರಿನ್ ಫಂಡ್ ಇರೋದು ತೋರಿಸ್ರಿ ಅವನಾದ್ರೂ ನನಗೆ ಬಂತು. ನಾಲ್ಕು ಅಕ್ಷರ ತೋರಿಸಿ, ಫಾರಿನ್ ಫಂಡ್ ಬಂತು, ಫಾರಿನ್ ಫಂಡ್ ಬಂತು ಬರ್ದಿರ್ಬೇಕಲ್ಲ ಅಲ್ಲಿ. ಷಡ್ಯಂತ್ರ ದೇವಸ್ಥಾನಕ್ಕೆ ಇದನ್ನು ಮಾಡೋದಕ್ಕೆ ಫಾರಿನ್ ಫಂಡ್ ತಗೊಂಡ್ರಂತ ತಗೊಂಡ್ರು, ಯಾರ್ದೋ ಕಡೆ ಅಪಾರವಾದಂಥ ಅಕ್ರಮ ಆಸ್ತಿ ತಗೊಂಡ್ರು, ಒಂದು ಅಕ್ಷರ ತೋರಿಸಿ, ಒಂದಲ್ಲ ಒಂದು ಒಂದು ಸಣ್ಣ ತುಣುಕು ತೋರಿಸಿ ಏನಾದ್ರು ಬಂದಿರಲೇಬೇಕಲ್ಲ. ತನಿಖೆ ಮಾಡಿದ್ದ ಎಸ್ I ಟಿನೇ ಅಲ್ವಾ, ಷಡ್ಯಂತ್ರದ ಬಗ್ಗೆನೇ ತನಿಖೆ ಮಾಡಿಬಿಟ್ರಲ್ಲ, ಷಡ್ಯಂತ್ರ ಬಗ್ಗೆನೇ ತನಿಖೆ ಆಯ್ತಲ್ಲ. ಮತ್ತೆ ತನಿಖೆ ಆದರೆ ಫಾರಿನ್ ಫಂಡ್ ಬಗ್ಗೆ ಉಲ್ಲೇಖ ತೋರಿಸಿ. ನಾಲ್ಕು ಸಾವಿರ ಪೇಜು, ನಾಲ್ಕು ಸಾವಿರ ಪೇಜು ಷಡ್ಯಂತ್ರ ಷಡ್ಯಂತ್ರ ಅಂದವ್ರು ಷಡ್ಯಂತ್ರದ ಬಗ್ಗೆ ನಾಲ್ಕು ಅಕ್ಷರ ತೋರಿಸ್ರಿ, ಫಾರಿನ್ ಫಂಡ್ ಬಗ್ಗೆ ನಾಲ್ಕು ಅಕ್ಷರ ತೋರಿಸಿ. ನನಗೆ ತೋರಿಸ್ಲೇಬೇಕು ನೀವು. ಇಲ್ಲ ಅಂತಂತ ಹೇಳಿದ್ರೆ ನೀವು ಸುಳ್ಳು ಬೊಗಳಿದ್ದೀರಿ ಅಂತ ನತಮಸ್ತಕರಾಗಿ ಒಪ್ಕೊಳ್ಬೇಕು ನೀವು. ಇತಿಮಿತಿ ಇರ್ತದೆ ಸುಳ್ಳು ಹೇಳೋದಕ್ಕೂ ಕೂಡ. ಎಲ್ಲವನ್ನು ಕೂಡ ಸಹಿಸ್ಕೊಳ್ತಾ ಇದ್ದೀವಿ, ಎಲ್ಲ ಅಪಮಾನ, ಎಲ್ಲ ಸುಳ್ಳು ಅಪಪ್ರಚಾರಗಳನ್ನು ಎಲ್ಲ ಸಹಿಸ್ಕೊಳ್ತಾ ಇದ್ದೀವಿ. ಯಾಕೆ? ಒಂದು ದಿನ ನ್ಯಾಯ ಸಿಗುತ್ತೆ. ಅನೇಕ ಇನ್ವೆಸ್ಟಿಗೇಷನ್ಗಳನ್ನು ನಾನು ನೋಡಿದ್ದೀನಿ. ಈಗ ಇನ್ನು ಕೆಲವೊಬ್ರು ಕೇಳ್ತಾರೆ, ನಮ್ಮ ಹಿತೈಷಿಗಳೇ ಎಲ್ಲರೂ ಎಫ್ ಐ ಆರ್ ಯಾಕೆ ಮಾಡಲಿಲ್ಲ ಹಾಗಿದ್ರೆ? ಬಂಗ್ಲೆಗುಡ್ಡೆಯಲ್ಲಿ ಡೆಡ್ ಬಾಡಿ ಸಿಕ್ತು, ಅಲ್ಲಿ ಸಿಕ್ತು, ಇಲ್ಲಿ ಸಿಕ್ತು, ಮಾಡಲೇಬೇಕು ಅಂತ ಏನಿಲ್ಲ. ಪ್ರತಿಯೊಂದು ಇನ್ವೆಸ್ಟಿಗೇಷನ್ಗೂ ಕೂಡ ಅದರದೇ ಆದಂತಹ ಪ್ಯಾಟರ್ನ್ ಇರ್ತದೆ. Every investigation has its own pattern. ಯಾವ ರೀತಿ ಪ್ಯಾಟರ್ನ್ ಅಂತ ಹೇಳಿ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳು ತೀರ್ಮಾನ ಮಾಡ್ತಾರೆ.
ಹಿಂಗಾಗಿ ನಾವು ಪೂರ್ವಾಗ್ರಹ ಪೀಡಿತರಾಗಿ ಹಿಂಗೆ ಯಾಕೆ ಮಾಡಲಿಲ್ಲ, ಹಾಗೆ ಯಾಕೆ ಮಾಡಲಿಲ್ಲ, ಅದು ನಮ್ಮ ರೈಟ್ಸ್ ಅಲ್ಲ, ನಮ್ಮ ರೈಟ್ಸ್ ಅಲ್ಲ. ಹಿಂಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಹೇಳಕ್ ನಾವು ಯಾರು, we are nowhere concerned. ನಮಗೆ ಇರತಕ್ಕಂಥ ಮಾಹಿತಿ ಏನಿದೆ ಅದನ್ನು ನಾವು ಕೊಟ್ಟಿದ್ದೀವಿ, ಖಂಡಿತ ಕೊಟ್ಟಿದ್ದೀವಿ, ಇನ್ನು ಮುಂದೆ ಕೂಡ ಕೊಡ್ತೀವಿ. ಆದರೆ ಹಿಂಗೆ ಯಾಕೆ ಮಾಡಲಿಲ್ಲ, ಹಂಗೆ ಯಾಕೆ ಮಾಡಲಿಲ್ಲ, ಅದನ್ನ ಯಾಕೆ ಮಾಡಲಿಲ್ಲ, ಅದನ್ನ ಬೇಡ. ಈಗ ನೋಡೋಣ, ಕಂಪ್ಲೀಟ್ ವರದಿ ಕೊಟ್ಟ ಮೇಲೆ ಬಂದ ಮೇಲೆ ನೋಡೋಣ ಅಂತ. ಯಾಕಂತ ಹೇಳಿದ್ರೆ ನಾವು ಎಲ್ಲಿ ಓಡಿ ಹೋಗಲ್ಲ, ಅವರು ಎಲ್ಲಿ ಓಡಿ ಹೋಗಲ್ಲ. ಇನ್ನೊಂದು ಗೊತ್ತಿರಲಿ, ಇದು ಬರೀ ನಾವಿಷ್ಟೇ ಅಲ್ಲ, ನಾವು ಯಾರ್ರೀ, ನಾವು ಭಾಳ ಸಣ್ಣ ಜನ. ನಾನು ಇಡೀ ದೇಶದ ಕಾನೂನಿನ ತಜ್ಞರು ಈ ಪ್ರಕರಣವನ್ನು ಗಮನಿಸ್ತಾ ಇದ್ದಾರೆ. ಸಾವಿರಾರು ಲಕ್ಷಾಂತರ ಜನ ಈ ಪ್ರಕರಣವನ್ನು ಗಮನಿಸ್ತಾ ಇದ್ದಾರೆ. ತಜ್ಞರು, ಸಾಹಿತಿಗಳು, ಚಿಂತಕರು, ಪ್ರಜ್ಞಾವಂತರು, ಇಡೀ ದೇಶದ ಕಾನೂನಿನ ಎಕ್ಸ್ಪರ್ಟ್, ಲಾ ಎಕ್ಸ್ಪರ್ಟ್ ಇದನ್ನ ಎಸ್ ಐ ಟಿ ತನಿಖೆಯನ್ನು ಗಮನಿಸ್ತಾ ಇದ್ದಾರೆ. ಈ ರೀತಿ ಸಿಚುವೇಶನ್ ಇರಬೇಕಾದ್ರೆ ಎಸ್ ಐ ಟಿ ಅವರು ಬರೀ ನಮ್ಮ ಮೇಲೆ ಏನೋ ಒಂದು ಚಾರ್ಜ್ ಮಾಡಿ ಅವ್ರು ಹಂಗೆ ಮಾಡಿದ್ರೆ ನಮ್ಮ ಮೇಲೇನೆ ಆರೋಪ ಹೊರಿಸಿ ಅಂಗಡಿ ಮುಚ್ ಎಸ್ ಐ ಟಿ ಮುಚ್ಕೊಂಡು ಹೋಗಕ್ಕಾಗೋದಿಲ್ಲ. ಇದುವರೆಗೂ ಕೂಡ dharmasthala ದ ನಿನ್ನೆ ಕೊಟ್ಟಂತಹ ವರದಿಯಲ್ಲಿ dharmasthala ದೇವಸ್ಥಾನ ದೇಗುಲದ ಕಾಂಟ್ರಾಕ್ಟ್ ಹಿಡ್ಕೊಂಡಂತಹ ಆ ಆಡಳಿತ ಮಂಡಳಿಗೆ, ನಾಟಕ ಮಂಡಳಿಗೆ ಕ್ಲೀನ್ ಚಿಟ್ ಕೊಟ್ಟಿಲ್ಲ. ಅಕಸ್ಮಾತ್ ಅವ್ರಿಗೇನಾದ್ರೂ ಕ್ಲೀನ್ ಚಿಟ್ ಕೊಟ್ಟು ಇಲ್ಲಿ ಏನು ನಡೆದೇ ಇಲ್ಲ ಅಂತ ಹೇಳಿದ್ರೆ ಆವಾಗ ಮಾತಾಡೋಣಂತೆ. ಎಲ್ಲರೂ ಗಮನಿಸ್ತಾ ಇದ್ದಾರೆ ಇದನ್ನ. ಎಸ್ ಐ ಟಿನ ನಾವೇ ಪ್ರತಿಯೊಬ್ಬರು ಕೂಡ ಅದನ್ನ ಮೇಲೆ ಕಣ್ಣಿಟ್ಟಿದ್ದಾರೆ. ಅದು ಎಸ್ ಐ ಟಿ ಅವ್ರಿಗೂ ಕೂಡ ಗೊತ್ತಿದೆ, ಗೊತ್ತಿಲ್ಲ ಅಂದ್ರೂ ಕೂಡ ಅರ್ಥ ಮಾಡ್ಕೋಬೇಕು ಎಸ್ ಐ ಟಿ ಅವರು. ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬ ಈ ರಾಜ್ಯ, ದೇಶ ಅಲ್ಲ, ಹೊರದೇಶದಲ್ಲಿ ಇರತಕ್ಕಂಥವ್ರು ರೆಗ್ಯುಲರ್ ಆಗಿ ಫೋನ್ ಮಾಡ್ತಾ ಇದ್ದಾರೆ. ಯೂಟ್ಯೂಬರ್ಗಳಿಗೆ, ಪತ್ರಕರ್ತರಿಗೆ ಎಲ್ಲರಿಗೂ ಫೋನ್ ಮಾಡ್ತಾ ಇದ್ದಾರೆ, ಏನ್ ನಡೀತಾ ಇದೆ, ಏನ್ ನಡೀತಾ ಇದೆ ಅಂತೇಳಿ. ಎಸ್ ಐ ಟಿ ಅವರು ಸುಖ ಸುಮ್ಮನೆ ಅಷ್ಟಕ್ಕೇನೆ ಅರ್ಧಕ್ಕೇನೆ ನಿಲ್ಲಿಸಿ ಯಾವುದೋ ಸಾವಿರ ಡಿ ಕೆ she ಹೇಳಿದ ಅಂತೇಳಿ ಮಾಡೋಕ್ಕಾಗೋದಿಲ್ಲ, ಸಾಧ್ಯನೇ ಇಲ್ಲ. ಹಿಂಗಾಗಿ ನನಗೆ ನಂಬಿಕೆ ಇದೆ ಎಸ್ ಐ ಟಿ ಒಂದು ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗ್ತಾರೆ ಅಂತೇಳಿ. ವಿರೋಧಗಳ ನಡುವೆಯೂ ಕೂಡ ನನಗೆ ನಂಬಿಕೆ ಇದೆ. ನಾನು ಯಾವತ್ತಿಗೂ ಕೂಡ ನನ್ನ ನಂಬಿಕೆ ಮೇಲೆ ಇರೋನು. ಹತ್ತು ಜನ ಹಂಗಂದ್ಕೊಳ್ಳಿ ಆ ಕಡೆ ಹೋಗೋದು, ಇನ್ನು ಹತ್ತು ಜನ ಈ ಕಡೆ ಹಂಗಂದ್ರೆ ಹ್ಞೂ ಹ್ಞೂ ಬೇಡ, ಬೈತಿದ್ರೆ ನನಗೆ ಟೀಕೆ ಮಾಡಿ, but I have very much confidence. ನಂಬಿಕೆ ಇಡಬೇಕಾಗತ್ತೆ, ನಂಬಿಕೆ ಇಲ್ಲದೇನೆ ನಾವು ಮುಂದೆ ಹೋಗೋಕ್ಕಾಗಲ್ಲ. ಅದಕ್ಕೆ ಎಲ್ಲರೂ ಕೂಡ ತಾಳ್ಮೆಯಿಂದ ಎಸ್ ಐ ಟಿ ಜಾಸ್ತಿ ಟೀಕೆ ಟಿಪ್ಪಣಿ ಮಾಡ್ದೇ will observe, patience ಇಂತ್ರ ಅಬ್ಸರ್ವ್ ಮಾಡೋಣಂತೆ. ಜಾಸ್ತಿ ಕಿರಿಕಿರಿ ಮಾಡೋದು ಕೂಡ ಬೇಡ. ಒಂದು ತಿಂಗಳು, ಎರಡು ತಿಂಗಳು, ಐವತ್ತು ಅರವತ್ತು ವರ್ಷದಿಂದ ಆಗ್ರಹ ಇದೆ. ಮಹೇಶ್ ಶೆಟ್ಟಿ ತಿಮ್ ತಿಮರೋಡಿಯವರು ಒಂದು ತಪಸ್ವಿ ಥರ, ಭ ನ್ಯಾಯದ ಭಗೀರಥ. ಏನಾದರೂ ಈ ನೀರಿನ ಭಗೀರಥ ಅಂತ ಅನೇಕ ಜನ ಪ್ರಶಸ್ತಿ ತಗೊಂಡಿದ್ದಾರೆ, ಬೇರೆ ಬೇರೆ ವಿಷಯದ ಬಗ್ಗೆ ಪ್ರಶಸ್ತಿ ಭಗೀರಥ ಅಂತ ಪ್ರಶಸ್ತಿ ತಗೊಂಡಿದ್ದಾರೆ. ನ್ಯಾಯದ ಭಗೀರಥ ಏನಾದರೂ ಇದ್ದರೆ ಅದು ಮಹೇಶ್ ಶೆಟ್ಟಿ ತಿಮರೋಡಿಯವರು. ಹದಿಮೂರು ವರ್ಷದ ನಿನ್ ನಿರಂತರವಾಗಿ ಹೋರಾಟ ಮಾಡಿದ್ದಾರೆ. ಇನ್ನೂ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಎಸ್ ಐ ಟಿ ವರದಿ ಬರುವವರೆಗೆ ಕಾಮಾಗಿ ಪೇಷನ್ಸ್ ಇಂದ ವೇಟ್ ಮಾಡೋಣ ಅಂತ ಹೇಳ್ತಾ, ಹೋರಾಟಕ್ಕೆ ಎಲ್ಲರ ಒಂದು ಸಹಭಾಗಿತ್ವ ಇರಲಿ, ಒಂದು ಬೆಂಬಲ ಅನ್ನೋದಿರಲಿ. ಅದೇ ಹೇಳೋದು ನಾನು. ಅಂದರೆ ನಮಗೆ ಕಂಟಿನ್ಯೂಸ್ ಮೆಸೇಜ್ ಬರ್ತದೆ, ಏನೋ ಆಗ್ತದೆ, ಭಯ ಪಡುವ ಅವಶ್ಯಕತೆ ಇಲ್ಲ. ನೋಡಿ, ಇದೆಲ್ಲ ಅಂದರೆ ನಾನು ಅಂದ್ಕೊಳ್ಳೋದು ಇದು ಒಂದು ಈ ಏನಂತ ಹೇಳಿದರೆ ಗಲಿಬಿಲಿ ಆಗಕ್ಕೆ ಹೋಗಬಾರ್ದು, ಭಯ ಪಡಬಾರ್ದು. ಹೋರಾಟ ಅಂತ ಹೇಳಿದರೆ ನಾವು ದೇವಿಯ ಚ ಸೌಜನ್ಯ ಶಕ್ತಿಯನ್ನು ನಂಬ್ಕೊಂಡಿದ್ದೀವಿ. ಆ ತಾಯಿ ಮಗುನ ಎತ್ತಿ ಆಡಿಸ್ಬೇಕಾದ್ರೆ ನೀವು ಮಗು ನೋಡಿ, ಈ ಅದು ನಗ್ತಾ ಇರ್ತದೆ, ಸಂತೋಷದಿಂದ ನಗ್ತಿರ್ತದೆ, ಗಾಬರಿ ಆಗೋದಿಲ್ಲ, ಅದು ಅಳೋದಿಲ್ಲ. ಯಾಕಂತ ಹೇಳಿದರೆ ಆ ತಾಯಿಗೆ, ಆ ಮಗುಗೆ ತಾಯಿ ಮೇಲೆ ಮೇಲೆ ಈ ತೂರ್ದಂಥ ಮಗುಗೆ ತಾಯಿ ಮೇಲೆ ನಂಬಿಕೆ ಇರ್ತದೆ, ಈ ತಾಯಿ ನನ್ನ ಹಿಡ್ಕೊಳ್ತಾಳೆ ಅಂತ ಹೇಳಿ. ನಾನು ಗಮನಿಸಿದ್ದು ಇಲ್ಲಿವರೆಗೆ ಈ ಹೋರಾಟ ನಮ್ಮನ್ನು ಕರ್ಕೊಂಡು ಬಂದಿದೆ, ತುತ್ತ ತುದಿಗೆ ಕರ್ಕೊಂಡು ಬಂದು ವಾಪಸ್ ನಮ್ಮನ್ನು ಬರಿಗೈಲಿ ಕಳಿಸೋದಿಲ್ಲ. ವೈಷ್ಣೋದೇವಿ ಯಾತ್ರೆ ಮಾಡ್ಬೇಕಾದ್ರೆ ನಾನು ನೋಡಿದ್ದೀನಿ, ಅನೇಕರು ಪಾಪ ಅಂಗವಿಕಲರು ಹತ್ತಾ ಇರ್ತಾರೆ, ಅನೇಕ ಅವರಿಗೆ ನಡೆಯೋದಕ್ಕೆ ಆಗೋದಿಲ್ಲ, ಆದರೂ ಹತ್ತಾನೇ ಇರ್ತಾರೆ. ನಡುವೆ ಚಳಿ, ಗುಡುಗು, ಸಿಡ್ಲು ಅನೇಕ ಸಾರಿ ಬರ್ತಾ ಇರ್ತದೆ. ಆದರೆ ಒಬ್ಬರೂ ಕೂಡ ದರ್ಶನ ಇಲ್ದೇ ನಡುದಾರಿಯಲ್ಲಿ ವಾಪಸ್ ಹೋದಂಥ ಉದಾಹರಣೆ ಇಲ್ಲ. ಅಂದರೆ ಒಳ್ಳೆ ಮನಸ್ಸಿಂದ ಹೋದವರು. ಹಾಗೆ ಈ ಹೋರಾಟನೂ ಕೂಡ ನಮ್ಮನ್ನು ಇಷ್ಟು ತುತ್ತ ತುದಿಗೆ ತಗೊಂಡು ಬಂದಿದೆ. ಒಂದು ಎಸ್ I T ಅಂತ ಆಗಿದೆ, ಇಡೀ ದೇಶ ಜಗತ್ತು ಗಮನಿಸ್ತಾ ಇದೆ. ಇಲ್ಲಿವರೆಗೆ ನಮ್ಮನ್ನು ಕರ್ಕೊಂಡು ಬಂದು ಆ ಶಕ್ತಿ, ದೈವಿ ಶಕ್ತಿನೋ ಇನ್ನು ಏನಾದರೂ ಅಂದರೆ ಅಥವಾ ಪ್ರಯತ್ನ what ever, ನಂಬೋರು ನಂಬ್ರಿ, ಬಿಡ್ರಿ ಬಿಡ್ ಬಿಡೋರು ಬಿಡಿ. ಇಲ್ಲಿವರೆಗೆ ಕರ್ಕೊಂಡು ಬಂದು ನಮ್ಮನ್ನು ಖಾಲಿ ಕೈಲೇ ವಾಪಸ್ ದರ್ಶನ ಇಲ್ಲದೆ, ನ್ಯಾಯದ ದರ್ಶನ ಇಲ್ಲದೆ ವಾಪಸ್ ಹೋಗ್ರಪ್ಪ ಅಂತ ಕಳಿಸಲ್ಲ ಅನ್ನೋ ನಂಬಿಕೆ ಇದೆ. ಜಸ್ಟಿಸ್ ಫಾರ್ ಸೌಜನ್ಯ. ನಮಸ್ತೆ.